ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಇದು Sunday vlog ಆಯಿತಾ. ಈಗ ಟೈಮ್ ಬಂದು 9 ಗಂಟೆ ಆಗಿದೆ. ಇವತ್ತು ತಿಂಡಿ ಅಂತ ಮಾಡಿರಲಿಲ್ಲ, ಹಾಗಾಗಿ ಗಂಜಿ ಊಟ ಮಾಡ್ತಾ ಇರೋದು. ಅಮ್ಮ ಇಲ್ಲಿ ಊಟ ಬಡಿಸ್ತಾ ಇದ್ದಾರೆ. ಇದು ಮಜ್ಜಿಗೆ ಮೆಣಸು ಅಂತ, ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಊಟ ಮಾಡಬೇಕು, ಒಳ್ಳೆ ಆಗ್ತದೆ ಟೇಸ್ಟ್. ಇದು ಪೂಂಬೆ ಚಟ್ನಿ, ಅಂದರೆ ಬಾಳೆ ಗಿಡದ್ದು ಹೂವು ಬರ್ತದಲ್ಲ ಅದು. ಈಗ ಟೈಮ್ ಒಂದು 11 ಗಂಟೆ ಆಗ್ತಾ ಬಂದಿದೆ. ಇವತ್ತು Pork curry ಮಾಡ್ತಾ ಇದ್ದೇನೆ. ಮನೆಯಲ್ಲಿ ಹೆಚ್ಚಾಗಿ ನಾನು ಮತ್ತು ಅಪ್ಪ ಮಾತ್ರ ತಿನ್ನೋದು. ನಿನ್ನೆ ಮನೆಗೆ ಬರುವಾಗ ನಾನು 1 kg ತಕೊಂಡು ಬಂದಿದ್ದೆ. ಇದನ್ನು ನಾನು ಫಸ್ಟ್ ಟೈಮ್ ಕಟ್ ಮಾಡ್ತಾ ಇರೋದು, ಇಲ್ಲದ್ರೆ ಯಾವಾಗ ಸಹ ಅಪ್ಪವೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕೊಡೋದು. ಫುಲ್ ರೆಸಿಪಿ ಮಾಡೋದು ನಾನು ತೋರಿಸ್ತಾ ಇಲ್ಲ, ಬೇರೆಯೇ ವಿಡಿಯೋ ಮಾಡಿ ಹಾಕ್ತೇನೆ. ಎಂತ ಗೊತ್ತುಂಟಾ, ಮತ್ತು ನಿಮಗೆಂತ ಇತ್ತು ಸ್ಪೆಷಲ್ ಊಟಕ್ಕೆ? ಇಂಗ್ರೀಡಿಯೆಂಟ್ಸ್ ಫ್ರೈ ಎಲ್ಲ ಮಾಡಿ ಆಯಿತು. ಇನ್ನು ಇದಕ್ಕೆ ನೀರುಳ್ಳಿ, ಕಾಯಿ ಮೆಣಸು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ತುಂಬ ತುಂಬ ಕಟ್ ಮಾಡಿ ಹಾಕಬೇಕು. ಇವತ್ತು Sunday ಅಲ್ವಾ, ಹಾಗಾಗಿ ಏನಾದರೂ ಕೆಲಸ ಎಲ್ಲ ಇರ್ತದೆ. ಸ್ವಲ್ಪ ಸ್ವಲ್ಪ ನಿಮ್ಮೊಟ್ಟಿಗೆ ಸಹ ಶೇರ್ ಮಾಡ್ತೇನೆ ಆಯಿತಾ. ಪೋರ್ಕ್ ಪೆಪ್ಪರ್ ಡ್ರೈ ಮಾಡಿದರೆ ಸಹ ತುಂಬ ಒಳ್ಳೆ ಆಗ್ತದೆ. ಇವತ್ತು ನಾನು ಪೆಪ್ಪರ್ ಡ್ರೈ ಮಾಡ್ತಿರೋದಲ್ಲ, ನನಗೆ ಸಹ ಕಂಪ್ಲೀಟಾಗಿ ಗೊತ್ತಿರೋದಿಲ್ಲ, ಅಮ್ಮ ನನಗೆ ಹೇಳಿಕೊಡೋದು. ಓಕೆ, ಈಗ ಕರಿ ಮಾಡಿ ಆಯಿತು. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ತೊಂಡೆಕಾಯಿ ಎಲ್ಲ ಸಣ್ಣ ಸಣ್ಣದಾಗಿತ್ತು ಅಂತ. ಈಗ ತುಂಬ ಆಗಲಿಕ್ಕೆ ಶುರುವಾಗಿದೆ. ಇನ್ನು ಇದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡುವ. ತುಂಬ ಕಡೆ ಇದನ್ನು ನೆಟ್ಟಿದ್ದಾರೆ, ಎಲ್ಲ ಕಡೆ ಸೀದಾ ಆಗ್ತಾ ಉಂಟು. ಇವತ್ತು ಅಮ್ಮ ತೊಂಡೆಕಾಯಿಯಿಂದ ಒಂದು ಒಳ್ಳೆಯ ರೆಸಿಪಿ ಮಾಡ್ತಾರೆ. ಎಲ್ಲ ಕೊಯ್ದ ಮೇಲೆ ಎಷ್ಟು ಸಿಕ್ಕಿದೆ ಅಂತ ತೋರಿಸ್ತೇನೆ ನೋಡಿ. ಈಗ ಇಷ್ಟು ಸಿಕ್ಕಿದೆ. ಎಲ್ಲ ಸಹ ಖಾಲಿ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ಹಾಗೆಯೇ ಉಂಟು ಗಿಡದಲ್ಲಿ. ಇನ್ನು ಊಟ ಮಾಡಿ ನಾನು ಮತ್ತೆ ಕಂಟಿನ್ಯೂ ಮಾಡ್ತೇನೆ. Pork curry ಮತ್ತು ನೈಟ್ ಮಾಡಿದ ಚಿಕನ್ ಕರಿ ಇತ್ತು. ಓಕೆ, ಇನ್ನು ನಾನು ಊಟ ಮಾಡೋದು, ನೀವು ಸಹ ಊಟ ಮಾಡಿ. ಊಟ ಎಲ್ಲ ಆದಮೇಲೆ ಸ್ವಲ್ಪ ನಿದ್ದೆ ಮಾಡಿ ಈಗ ಎದ್ದಿದ್ದೇನೆ. ಫ್ರಿಡ್ಜಲ್ಲಿ ಪೇರಳೆ ಇತ್ತು, ಹಾಗೆ ಅದನ್ನು ಕಟ್ ಮಾಡಿ ತಿನ್ನುವ ಅಂತ. ಇದು ಕಟ್ ಮಾಡ್ತಾ ಇರುವಾಗ ಆಚೆ ಮನೆಯಿಂದ ಒಬ್ಬರು ಬಂದಿದ್ದರು, ಹಾಗೆ ಅವರಿಗೆ ಸಹ ಸ್ವಲ್ಪ ತಿನ್ನಲಿಕ್ಕೆ ಕೊಟ್ಟು ಜ್ಯೂಸು ಸಹ ಮಾಡಿದ್ದು.
ನಾನುಂಟಲ್ಲ, ನನಗೆ ತಿನ್ನಲಿಕ್ಕೆ ಅದು ಪೇರಳೆಯನ್ನು ಸಣ್ಣ ಸಣ್ಣ ಕಟ್ ಮಾಡಿ ಅದಕ್ಕೆ ಉಪ್ಪು ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ಮಿಕ್ಸ್ ಮಾಡಿ ತಿಂದದ್ದು. ಪೇರಳೆಯನ್ನು ಹಾಗೆ ತಿನ್ನುವುದಕ್ಕಿಂತ ಹೀಗೆ ತಿಂದು ನೋಡಿದರೆ ತುಂಬ ಒಳ್ಳೆ ಆಗ್ತದೆ ಟೇಸ್ಟ್. ಇದು ಲೈಮ್ ಜ್ಯೂಸ್ ಮಾಡಿದ್ದು. ಇದು ಕುಡಿದಾದ ಮೇಲೆ ಇನ್ನು ಫ್ರಿಡ್ಜ್ ಕ್ಲೀನ್ ಮಾಡಬೇಕು. ಸಾಧಾರಣ ಒಂದು ತಿಂಗಳಾಗಿತ್ತು ಫ್ರಿಡ್ಜ್ ಮುಟ್ಟದೆ, ಕ್ಲೀನ್ ಮಾಡದೆ. ಅಂದರೆ ಮನೆಗೆ ಬರುವುದೇ ಯಾವಾಗಾದರೂ ಒಮ್ಮೆ ಅಲ್ವಾ, ಹಾಗಾಗಿ ಬೇರೆ ಏನಾದರೂ ಕೆಲಸ ಇರ್ತದೆ. ಇವತ್ತು ಕ್ಲೀನ್ ಮಾಡಿಯೇ ಬಿಡುವ ಅಂತ ಡಿಸೈಡ್ ಮಾಡಿದ್ದು. ಈ ಥರದ್ದು ಕ್ಲೀನಿಂಗ್ ಎಲ್ಲ ನಾನೇ ಮಾಡೋದು, ಮತ್ತು ನನಗೆ ಮಾಡಿದರೆ ಮಾತ್ರ ಅದು ಸಮಾಧಾನ ಆಗೋದು. ಮತ್ತೆಂತ ಗೊತ್ತುಂಟಾ, ಮೊದಲೆಲ್ಲ ಫ್ರಿಡ್ಜ್ ಕ್ಲೀನ್ ಮಾಡುವಾಗ ನಾನು ಸ್ವಿಚ್ ಆಫ್ ಮಾಡ್ತಾಯೆಲ್ಲ ಇರಲಿಲ್ಲ. ಸ್ವಿಚ್ ಆನ್ ಮಾಡಿ ಫ್ರಿಡ್ಜ್ ಕ್ಲೀನ್ ಮಾಡಬಾರ್ದು ಹೇಳ್ತಾರೆ, ಹಾಗೆ ನಾನು ಸಹ ಈಗ ಆಫ್ ಮಾಡಿ ಕ್ಲೀನ್ ಮಾಡ್ತಾ ಇದ್ದೇನೆ. ಇನ್ನು ಇದನ್ನೆಲ್ಲ ಚೆಂದ ಕ್ಲೀನ್ ಮಾಡಿ ಆದಮೇಲೆ ನಿಮಗೆ ಸಿಗ್ತೇನೆ, ಆಯಿತಾ? ತುಂಬ ಗಲೀಜೆಂತ ಇರಲಿಲ್ಲ ಫ್ರಿಜ್ಜಲ್ಲಿ. ಮನೆಯಲ್ಲಿ ಇರೋದು ಇಬ್ಬರೇ, ಅಪ್ಪ ಅಮ್ಮ. ಅಷ್ಟೆಲ್ಲ ಅವರು ಯೂಸ್ ಮಾಡೋದಿಲ್ಲ. ಅಮ್ಮ ಏನಾದರೂ ಪದಾರ್ಥ ಎಲ್ಲ ಇದ್ದರೆ ಅದನ್ನು ಇಡಲಿಕ್ಕೆ ಯೂಸ್ ಮಾಡ್ತಾರಷ್ಟೇ. ಇನ್ನು ಕ್ಲೀನಿಂಗ್ ಎಲ್ಲ ಆಯಿತು, ಇನ್ನು ಸ್ವಲ್ಪ ಚಹಾ ಕುಡಿಯುವ ಅಂತ. ನಾವು ಮಿಲ್ಕ್ ಯೂಸ್ ಮಾಡೋದಿಲ್ಲ, ಯಾರಾದರೂ ನೆಂಟರೆಲ್ಲ ಬಂದರೆ ಮಾತ್ರ ಯೂಸ್ ಮಾಡೋದು. ಹೀಗೆ ಕುಡಿದ್ರೇ ಒಂದು ಸಮಾಧಾನ ಆಗೋದು. ಸ್ವಲ್ಪ ಶುಂಠಿ ಕೂಡ ಜಜ್ಜಿ ಹಾಕ್ತಾ ಇದ್ದೇನೆ. ನಮ್ಮ ಮನೆಯಲ್ಲಿ ತುಂಬ ಚಹಾ ಕುಡಿಯೋದು ಅಂತ ಹೇಳಿದರೆ ಅದು ನಾನು ಮಾತ್ರ. ಎಂತ ಗೊತ್ತುಂಟ, ನಾನು meeshoದಲ್ಲಿ ಒಂದು ಟಾಪ್ ಆರ್ಡರ್ ಮಾಡಿದ್ದೆ ಅಮ್ಮನಿಗೆ ಹಾಕಲಿಕ್ಕೆ ಅಂತ. ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ. ನಾನು XXXL order ಮಾಡಿದ್ದು, ಅಂದರೆ ಬೇಕಾದರೆ ಮತ್ತೆ ಆಲ್ಟ್ರೇಷನ್ ಮಾಡ್ಬೋದಲ್ವಾ ಅಂತ. ಇದು ಬರ್ಗಂಡಿ ಕಲರ್ ಉಂಟು, ಅಂದರೆ ಬೀಟ್ರೂಟ್ ಕಲರ್ ಇರ್ತದಲ್ವ ಅದು. ಇದರಲ್ಲಿ ಎಲ್ಲ ಸೈಜ್ ಕೂಡ ಅವೈಲೇಬಲ್ ಉಂಟು. ಓಪನ್ ಮಾಡಿ ನೋಡುವ, ಇಷ್ಟ ಆಗದಿದ್ದರೆ ರಿಟರ್ನ್ ಮಾಡಿದರೆ ಆಯಿತು. ವಾವ್, ನನಗಿದನ್ನು ನೋಡಿ ಮಾತ್ರ ತುಂಬ ಇಷ್ಟ ಆಯ್ತು ಆಯಿತಾ. ಭಾರಿ ಒಳ್ಳೆ ಉಂಟು ಡ್ರೆಸ್ ಮೆಟೀರಿಯಲ್ ಕೂಡ. ಇದು ನಾನು ಅಮ್ಮನಿಗೆ ದೀಪಾವಳಿಗೆ ಹಾಕಲಿಕ್ಕೆ ಆಯಿತು ಅಂತ ಆರ್ಡರ್ ಮಾಡಿದ್ದು. ಓಪನ್ ಮಾಡಿ ನೋಡಿದ ಮೇಲೆ ನನಗೇನು ಇಷ್ಟ ಆಯಿತು ಅಂತ. ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಚೆಕ್ ಮಾಡ್ಬೋದು. 300ಗೆ ಇದು ತುಂಬ ವರ್ತ್ ಉಂಟು. ಬೂತಾಯಿ ಪುಳಿ ಮುಂಚಿಯೊಟ್ಟಿಗೆ ತಿಂಡಿ ತಿಂದೆ. ನೈಟು ಊಟಕ್ಕೆ ಬೂತಾಯಿ ಕರಿ ಉಂಟು, ಹಾಗೆ Pork curry ಸಹ ಉಂಟು. ಸೈಡ್ ಡಿಶ್ ಆಗಿ ಮಜ್ಜಿಗೆ ಮೆಣಸು ಫ್ರೈ ಮಾಡೋದು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಆಯಿತಾ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಆಯಿತಾ. ಸಿಗ್ತೇನೆ ಹೊಸ ವಿಡಿಯೋದಲ್ಲಿ. Thank you.